ಸ್ನೇಹಿತರೆ ನಮಸ್ಕಾರ. ನಾನು ಶಿವಾನಂದ ಹೊಂಬಳ್ ಮಾತಾಡ್ತಾ ಇದ್ದೀನಿ ತಮ್ಮೊಂದಿಗೆ. ಈ ತಿಂಗಳ ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರದ ಸಂಪನ್ಮೂಲಗಳಲ್ಲಿ ಒಂದು ವಿಶೇಷ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ನಮ್ಮ ಧ್ವನಿ ಬಳಗದ ಸ್ನೇಹಿತರಾದ ಶ್ರೀ ಅಕ್ಬರ್ ಅಲಿ ಸೋಲಾಪುರ್ ಇವರು ಮಕ್ಕಳಿಗಾಗಿ ಪ್ರೀತಿಯಿಂದ ಬರೆದ ಒಂದು ಕವನ ಪುಟ್ಟ ಹಕ್ಕಿ. ಅದನ್ನು ಚಿತ್ರಪಟ ರೂಪದಲ್ಲಿ ಪ್ರಸ್ತುತಪಡಿಸೋದರ ಜೊತೆಗೆ ಇಲ್ಲಿ ತಮಗಾಗಿ ಮತ್ತು ನಮ್ಮ ಮಕ್ಕಳಿಗಾಗಿ ಮೊದಲು ವಾಚನ ಮಾಡ್ತಾ ಇದ್ದೀನಿ. ಅನಂತರ ನನ್ನದೇ ಆದ ರೀತಿಯಲ್ಲಿ ಹಾಡುವ ಪ್ರಯತ್ನ ಕೂಡ ಮಾಡಿದ್ದೀನಿ. ಇದನ್ನು ಮಾಡೋದಕ್ಕೆ ಇರುವ ಮುಖ್ಯ ಉದ್ದೇಶ ಕವನದ ಮೇಲಿನ ಪ್ರೀತಿ, ಮಕ್ಕಳ ಮೇಲಿನ ಪ್ರೀತಿ. ತಾವೆಲ್ಲ ನೋಡಿ ಸ್ಪಂದಿಸಿ, ಇದೊಂದು ಸಂಪನ್ಮೂಲ ಅಂತ ತಮಗೆ ಅನಿಸಿದರೆ ದಯವಿಟ್ಟು ಇದನ್ನು ಉಪಯೋಗಿಸಿ, ತಮ್ಮ ಪ್ರತಿಕ್ರಿಯೆಯನ್ನು ತಿಳಿಸಿ. ಧನ್ಯವಾದಗಳು.
ಪುಟ್ಟ ಹಕ್ಕಿ ರೆಕ್ಕೆ ಬಿಚ್ಚಿ ಫುರ್ರನೆಂದು ಹಾರಿತು. ಪುಟ್ಟ ಹಕ್ಕಿ ರೆಕ್ಕೆ ಬಿಚ್ಚಿ ಫುರ್ರನೆಂದು ಹಾರಿತು. ಹಳ್ಳ ಕೊಳ್ಳ ನದಿ ಪರ್ವತ ನೋಡಿಕೊಂಡು ದಾಟಿತು. ಎಷ್ಟು ಸುಂದರ ಹಸಿರು ಪರಿಸರ ನೋಡಿ ನಲಿದು ಹಿಗ್ಗಿತು. ಗಾಳಿ ಬೆಳಕು ಹರಿವ ನದಿಯಲ್ಲಿ ಈಜಿ ಮೈಯನ್ನು ತೊಳೆಯಿತು. ಮರದ ತುದಿಯಲ್ಲಿ ಹಕ್ಕಿ ಕುಳಿತು ಕಣ್ಣ ಅರಳಿಸಿ ನೋಡಿತು. ನೀಲಿ ಮೋಡ ಚಂದ ಕಂಡಿತು, ಹಾರಿ ಖುಷಿಯ ಪಟ್ಟಿತು. ಹುಲ್ಲು ಕಡ್ಡಿ ಹುಡುಕಿ ತಂದು ತನ್ನ ಗೂಡನ್ನು ಕಟ್ಟಿತು. ಮೊಟ್ಟೆ ಇಟ್ಟು ಮರಿಯ ಮಾಡಿತು, ಮರದಿ ಸುಖವಾಗಿದ್ದಿತು. ಮಂಗ ಮರವ ನೇರಿ ಗೂಡು ನಾಶಕ್ಕೆ ಹೊಂಚು ಹಾಕಿತು. ಹಕ್ಕಿ ಹೋಗಿ ಕಾಳು ಹುಡುಕಿ ಮರಳಿ ಭರದಿ ಬಂದಿತು. ತಲೆಯ ಕುಕ್ಕಿ ಕುಕ್ಕಿ ಹಕ್ಕಿ ಮಂಗವನ್ನು ಓಡಿಸಿತು. ಗೂಡು ಮರಿಯ ಉಳಿಸಿಕೊಂಡಿತು. ಸಂತಸದಿಂದ ಬಾಳಿತು.
ಪುಟ್ಟ ಹಕ್ಕಿ, ಈ ಪುಟ್ಟ ಹಕ್ಕಿ, ಪುಟ್ಟ ಹಕ್ಕಿ ರೆಕ್ಕೆ ಬಿಚ್ಚಿ ಪುರ್ರನೆಂದು ಹಾರಿತು. ಪುಟ್ಟ ಹಕ್ಕಿ ರೆಕ್ಕೆ ಬಿಚ್ಚಿ ಪುರ್ರೆಂದು ಹಾರಿತು. ಹಳ್ಳ ಕೊಳ್ಳ ನದಿ ಪರ್ವತ ನೋಡಿಕೊಂಡು ದಾಟಿತು. ಹಳ್ಳ ಕೊಳ್ಳ ನದಿ ಪರ್ವತ ನೋಡಿಕೊಂಡು ದಾಟಿತು. ಪುಟ್ಟ ಹಕ್ಕಿ, ಪುಟ್ಟ ಹಕ್ಕಿ, ಪುಟ್ಟ ಹಕ್ಕಿ ರೆಕ್ಕೆ ಬಿಚ್ಚಿ ಪುರ್ರೆಂದು ಹಾರಿತು. ಎಷ್ಟು ಸುಂದರ ಹಸಿರು ಪರಿಸರ ನೋಡಿ ನಲಿದು ಹಿಗ್ಗಿತು. ಎಷ್ಟು ಸುಂದರ ಹಸಿರು ಪರಿಸರ ನೋಡಿ ನಲಿದು ಹಿಗ್ಗಿತು. ಗಾಳಿ ಬೆಳಕು ಹರಿವ ನದಿಯಲ್ಲಿ ಈಜಿ ಮೈಯನ್ನು ತೊಳೆಯಿತು. ಗಾಳಿ ಬೆಳಕು ಹರಿವ ನದಿಯಲ್ಲಿ ಈಜಿ ಮೈಯನ್ನು ತೊಳೆಯಿತು. ಮರದ ತುದಿಯಲ್ಲಿ ಹಕ್ಕಿ ಕುಳಿತು ಕಣ್ಣ ಅರಳಿಸಿ ನೋಡಿತು. ಮರದ ತುದಿಯಲ್ಲಿ ಹಕ್ಕಿ ಕುಳಿತು ಕಣ್ಣು ಅರಳಿಸಿ ನೋಡಿತು. ನೀಲಿ ಮೋಡ ಚಂದ ಕಂಡಿತು, ನೀಲಿ ಮೋಡ ಚಂದ ಕಂಡಿತು. ಹಾರಿ ಖುಷಿಯ ಪಟ್ಟಿತು, ಪುರ್ರನೆ ಹಾರಿ ಖುಷಿಯ ಪಟ್ಟಿತು. ಹುಲ್ಲು ಕಡ್ಡಿ ಹುಡುಕಿ ತಂದು ತನ್ನ ಗೂಡ ಕಟ್ಟಿತು. ಹುಲ್ಲು ಕಡ್ಡಿ ಹುಡುಕಿ ತಂದು ತನ್ನ ಗೂಡ ಕಟ್ಟಿತು. ಮೊಟ್ಟೆ ಇಟ್ಟು ಮರಿಯ ಮಾಡಿತು. ಹುಲ್ಲು ಕಡ್ಡಿ ಹುಡುಕಿ ತಂದು ತನ್ನ ಗೂಡು ಕಟ್ಟಿತು. ಮೊಟ್ಟೆ ಇಟ್ಟು ಮರಿಯ ಮಾಡಿತು. ಮರದಿ ಸುಖವಾಗಿದ್ದಿತು, ಮರದಿ ಸುಖವಾಗಿದ್ದಿತು. ಪುಟ್ಟ ಹಕ್ಕಿ ಮರದಿ ಮೊಟ್ಟೆ ಇಟ್ಟು ಮರಿಯ ಮಾಡಿ ಮರದಿ ಸುಖವಾಗಿದ್ದಿತು. ಮಂಗ ಮರವನೇರಿ, ಮಂಗ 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 ಮರವನೇರಿ ಗೂಡು ನಾಶಕ್ಕೆ ಹೊಂಚು ಹಾಕಿತು. ಮಂಗ ಮರವನೇರಿ ಗೂಡು ನಾಶಕ್ಕೆ ಹೊಂಚು ಹಾಕಿತು. ಹಕ್ಕಿ ಹೋಗಿ ಕಾಳು ಹುಡುಕಿ ಮರಳಿ ಭರದಿ ಬಂದಿತು. ಹಕ್ಕಿ ಹೋಗಿ ಕಾಳು ಹುಡುಕಿ ಮರಳಿ ಭರದಿ ಬಂದಿತು. ತಲೆಯ ಕುಕ್ಕಿ ಕುಕ್ಕಿ, ತಲೆಯ ಕುಕ್ಕಿ ಕುಕ್ಕಿ ಹಕ್ಕಿ ಮಂಗವನ್ನು ಓಡಿಸಿತು. ಗೂಡು ಮರಿಯ ಉಳಿಸಿಕೊಂಡು ಸಂತಸದಿಂದ ಬಾಳಿತು. ಗೂಡು ಮರಿಯ ಉಳಿಸಿಕೊಂಡು ಸಂತಸದಿಂದ ಬಾಳಿತು, ಸಂತಸದಿಂದ ಬಾಳಿತು.